ಯಾವ ಊರುಗಳ ಎಲ್ಲರಿಗೂ ನಾನು ಹೃದಯಪೂರ್ವಕ ನಮಸ್ಕಾರ ಸಲ್ಲಿಸುತ್ತಾ, ಇವತ್ತು ತೇರದಾಳ ಮತಕ್ಷೇತ್ರದಲ್ಲಿ ಸಾಕಷ್ಟು ಭಾರತೀಯ ಜನತಾ ಪಕ್ಷದ ಕಾರ್ಯಕ್ರಮ ನಡೀತಾ ಇರ್ತಾವ. ಮತಕ್ಷೇತ್ರ ಅಷ್ಟೇ ಅಲ್ಲ, ಇಡೀ ದೇಶ ವ್ಯಾಪ್ತಿಯಲ್ಲಿ ಇವತ್ತು ನರೇಂದ್ರ ಮೋದಿ ಅವರ ಸರ್ಕಾರ ಸುಮಾರವಾಗಿ ಇವತ್ತು ಮೂರನೇ ಅವಧಿಯಲ್ಲಿ ಸಾಕಷ್ಟು ದೇಶದ ಸಲುವಾಗಿರ್ಬೋದು, ದೇಶದ ಜನತೆಯ ಸಲುವಾಗಿ ಆ ಒಂದು ಸರ್ಕಾರ ಒಂದು ದೃಢ ನಿರ್ಧಾರವನ್ನು ತಗೊಂಡು ದೇಶದ ರಕ್ಷಣೆಗೋಸ್ಕರ ಹಗಲು ರಾತ್ರಿ ಅವರು ದುಡಿಯುತ್ತಾರೆ ಅಂತ ಅವರ ಕೆಲಸ ಕಾರ್ಯಗಳನ್ನು ನೋಡಿ ಮೆಚ್ಚಿ ಇವತ್ತು ನಾನು ಈ ಪಕ್ಷಕ್ಕೆ ಬಂದಿದ್ದೀನಿ. ಅದೇ ರೀತಿ ತೇರದಾಳ ಮತಕ್ಷೇತ್ರದ ಶಾಸಕರು ಹಾಗೂ ನಮ್ಮ ಲೋಕಸಭಾ ಸದಸ್ಯರು ಅವರ ಕಾರ್ಯವೈಖರಿಗಳು, ಅವರ ನಡೆ ನುಡಿಗಳು, ಅವರು ಮಾಡ್ತಂತ ಕೆಲಸಗಳು ಸಹ ನಾನು ಮೆಚ್ಚಿ ಈ ಒಂದು ಪಕ್ಷಕ್ಕೆ ನಾನು ಬಂದಿದ್ದೀನಿ. ಅದೇ ರೀತಿ ಈಗ ತೇರದಾಳ ಮತಕ್ಷೇತ್ರದಲ್ಲಿರ್ಬೋದು, ತೇರದಾಳ ಊರಲ್ಲಿರ್ಬೋದು, ಇವತ್ತಿಂದ ನಾವೊಂದು ಭಾರತೀಯ ಜನತಾ ಪಕ್ಷದ ಸದಸ್ಯನಾಗಿ ಅಷ್ಟೇ ಅಲ್ಲದೆ ತಮ್ಮ ಒಬ್ಬ ಸಹೋದರ ಮಗನಾಗಿ ನಾ ಕಾರ್ಯ ಕೆಲಸಗಳನ್ನು ಮಾಡ್ತೀನಿ. ಇವತ್ತು ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಎಷ್ಟು ನಾನು ನಿಷ್ಠೆಯಿಂದಿದ್ದೆ, ಅದಕ್ಕಿಂತಲೂ ಜಾಸ್ತಿ ಕೆಲಸ ಕಾರ್ಯಗಳನ್ನು ನಾವು ಈ ಪಕ್ಷದಲ್ಲಿ ಮಾಡಿ ಅದೇ ರೀತಿ ನಿಷ್ಠೆಯಿಂದ ಹೋಗ್ತೀನಿ. ಅದಕ್ಕೆ ಮುಖ್ಯವಾಗಿ ಇವತ್ತು ನಾನು ಸಹಕಾರ ಮಾಡಿದಂತ ಎಲ್ಲ ನನ್ನ ಆತ್ಮೀಯ ಸಹೋದರ ಬಂಧುಗಳು, ಎಲ್ಲ ನನ್ನ ಮಿತ್ರರು, ಅವರು ಯಾವ್ಯಾವ ಕೆಲಸ ಆಗಿದ್ರು, ಯಾವ್ಯಾವ ಸಮಸ್ಯೆ ಆಗಿದ್ರು, ಆದ್ರೆ ನಾನು ನೋಡ್ಕೊಂಡು ಇವತ್ತು ಅವರು ಯಾವುದೋ ಹಿಂದೆ ಮುಂದೆ ವಿಚಾರ ಮಾಡಲ್ಲ. ಸಾಕಷ್ಟು ಜನ ಇವತ್ತು ನನ್ನ ಜೊತೆ ಬಂದಿರಿ. ಮೊಟ್ಟ ಮೊದಲು ನಾನು ತಮ್ಮ ಧನ್ಯವಾದ ಹೇಳ್ತೀನಿ. ಅದೇ ರೀತಿ ಬರುವಂತ ದಿವಸದಲ್ಲಿ ಬರುವಂತ ಪುರಸಭೆ ಚುನಾವಣೆ ಬರ್ತಾವ್ರಿ, ಬರುವಂತ ದಿವಸದಲ್ಲಿ ನಮ್ಮ ವಿಧಾನಸಭಾ ಚುನಾವಣೆ ಬರ್ತಾವ, ಲೋಕಸಭಾ ಚುನಾವಣೆ ಬರ್ತಾವ. ಆ ಒಂದು ಸಂದರ್ಭದಲ್ಲಿ ಇನ್ನೂ ಅನೇಕ ಮುಖಂಡರು, ಇನ್ನೂ ಅನೇಕ ನಮ್ಮ ಪುರಸಭೆ ಸದಸ್ಯರು ಇರ್ಬೋದು, ತೇರದಾಳ ಊರಿನ ಕಾರ್ಯಕರ್ತರು ಸಾಕಷ್ಟು ಕಾಂಗ್ರೆಸ್ ಪಕ್ಷವನ್ನ ತೊರೆದು ಈಗ ನಮ್ಮ ಕಡೆ ಬರ್ತಾರೆ. ಆ ವಿಶ್ವಾಸ ನಾನು ಕೊಡ್ತೀನಿ. ಅದಕ್ಕ ಅವಕ್ಕೆಲ್ಲ ಸಾಕಷ್ಟು ಜನ ವೇಳೆ ಅದ ರೀ, ನಾವು ದುಡ್ಕೋ ಪಕ್ಷ ಸಂಘಟನೆ ಮಾಡೋಣ. ಈಗಾಗಲೇ ಬಿಜೆಪಿ ಪಕ್ಷ ಇರುವಂತ ಮುಖಂಡರ ಕಾರ್ಯಕರ್ತರ ನನ್ನ ವಿನಂತಿ, ತಾವು ದಯವಿಟ್ಟು ಯಾವುದೋ ಅನ್ಯತಾ ಭಾವಿಸ್ಬೇಡ್ರಿ. ನಾ ಇಲ್ಲಪ್ಪ ನಾಡ್ಗೊಡ್ರು ವಾಡಕ್ಕೆ ಹಂಗ ಹೋಗೋದು, ಅವ್ರ ಹೆಂಗ ಇದು ಮಾಡೋದು ಅಂತ ತಿಳ್ಕೊಬೇಡ್ರಿ. ನೀವೆಲ್ಲಿ ಮೀಟಿಂಗ್ ಕರಿತೀರಿ ಅಲ್ಲೇ ನಾ ಮೀಟಿಂಗ್ ಬರ್ತೀನಿ. ಅದನ್ನ ತಾವು ದಯವಿಟ್ಟು ಏನೋ ಅಪಾರ್ಥ ಮಾಡ್ಕೋಬೇಡ್ರಿ. ನಾವು ನೀವು ಸೇರಿ ಈಗಾಗಲೇ ನೀವು ಪಕ್ಷ ಕಟ್ಟಿರಿ, ಪಕ್ಷ ಸಾಕಷ್ಟು ದೊಡ್ಡದಾಗ್ಯದ. ಅದ್ರ ಜೊತೆ ನಾನು ಬಿಡ್ತು, ನಾವು ನೀವು ಸೇರ್ಕೊಂಡು ಮತ್ತು ಇನ್ನೂ ದೊಡ್ಡ ಪ್ರಮಾಣದ ಪಕ್ಷ ಕಟ್ಟಿ ಬೆಳೆಸಿ ಬರುವಂತ ಚುನಾವಣೆಯಲ್ಲಿ ಮತ್ತೆ ಭಾರತೀಯ ಜನತಾ ಪಕ್ಷದ ನಮ್ಮ ಶಾಸಕರು, ನಮ್ಮ ಸಂಸದರು ಈ ರಾಜ್ಯದಲ್ಲಿ ಸಹ ಬಿಜೆಪಿ ಆಡಳಿತ ಚುಕ್ಕಾಣಿ ಹಿಡಿಯುವಂತ ಕೆಲಸ ನಾವು ನೀವು ಮಾಡೋಣ. ಈಗ ಮಾತಾಡ್ಬೇಕಾದ್ರೆ ಒಂದೆರಡು ವಿಷಯ ಮರ್ತ್ರಿ, ಶಾಸಕರು ಮಾತಾಡ್ಬೇಕಾದ್ರೆ ನೆನಪು ಬಂತು. ಇವತ್ತು ತೇರದಾಳ ಊರು ಅಷ್ಟೇ ಅಲ್ರಿ, ರಬಕಬನಟ್ಟಿ, ಮಹಾಲಿಂಗಪುರ್, ಇನ್ನೂ ಅನೇಕ ಗ್ರಾಮೀಣ ಪ್ರದೇಶಗಳಲ್ಲಿ ಸಾಕಷ್ಟು ಜನ ನನಗೆ ಫೋನ್ ಮಾಡಿ ವಿಷಯ ಕೇಳಿದ್ರಿ. ಅದಕ್ಕೆ ಶಾಸಕರ ನಂಗೆ ಬರುವಂತ ದಿವಸ ಒಳಗ ನಾ ಹೇಳಿದ್ರು ಒಂದು ಮಾತು, ಅವರೆಲ್ಲ ಬರ್ತಾರೆ. ಸಾಕಷ್ಟು ಮುಖಂಡರು ಬರೋರು ಅದಾರ, ಸಾಕಷ್ಟು ಯುವಕರು ಬರ್ತಾರ್ರಿ, ಮಹಿಳೆಯರು ಬರ್ತಾರೆ. ಮತ್ತು ಎಲ್ಲಕ್ಕಿಂತ ಮುಖ್ಯ ಅಂದ್ರೆ ತೇರದಾಳ ಇರ್ಬೋದ್ರಿ, ಇಡೀ ಕ್ಷೇತ್ರದಾಗ ಈ ನಮ್ಮ ಬಿಜೆಪಿ ಈ ಒಂದು ಪಕ್ಷಕ್ಕೆ ವೋಟಿಂಗ್ ಪ್ಯಾಟರ್ನ್ ಜಾಸ್ತಿ ಆಗ್ತದೆ. ಈಗ ಎಲ್ಲೊಂದು 1000 2000 ನಮಗ ಎಲ್ಲೋ ಕಡಿಮೆ ಬೀಳ್ತದೆ, ಅವು ಜಾಸ್ತಿ ಆಗ್ತಾವ್ರಿ. ಯಾಕಂದ್ರೆ ಇಡೀ ಕ್ಷೇತ್ರದಿಂದ ನೋಡ್ರಿ, ಇವತ್ತು ಪಕ್ಷ ಮುಖ್ಯ, ವ್ಯಕ್ತಿ ಮುಖ್ಯ ಅಲ್ಲ. ನಾ ದೊಡ್ಡವಲ್ಲ, ಪಕ್ಷ ದೊಡ್ಡದು, ಊರು ದೊಡ್ಡದು, ನಾವು ದೊಡ್ಡವರಂತಲ್ಲ. ಅದಕ್ಕ ಕಾಂಗ್ರೆಸ್ ಪಕ್ಷ ಒಳಗೆ ಸಾಕಷ್ಟು ಒಳ್ಳೆ ಮುಖಂಡರು ಅದಾರ, ಇಲ್ಲ ಅಂತ ಅನ್ನಂಗಿಲ್ಲ. ನಮ್ಮ Terdal ಊರೊಳಗಿರ್ಬೋದು ಮುಖಂಡರು, ರಾಜ್ಯ ನಾಯಕರು, ಜಿಲ್ಲೆ ನಾಯಕರು ಸಾಕಷ್ಟು ಫೋನ್ ಹಚ್ಚಿರು, ಮನವೊಲಿಸಕ್ ಪ್ರಯತ್ನ ಮಾಡ್ರು, ಅದೇನಿಲ್ರಿ. ಮುಖ್ಯವಾಗಿ ಕೆಲವೊಂದು ನನ್ನ ಆತ್ಮೀಯರು ಅವರು ಬರ್ತಾರೆ. ಆದ್ರೆ ಸದ್ಯ ಪರಿಸ್ಥಿತಿಗಳು ಪಾಪ ಅವ್ರಿಗೆ ನೋವಾಗಿದ್ರ ನನ್ನಿಂದ ಪಕ್ಷಕ್ಕೆ ಅಥವಾ ಅಲ್ಲಿದ್ದವ್ರಿಗೆ ಕೆಲವೊಂದು ನನ್ನ ಆತ್ಮೀಯರು ನೋವಾಗಿದ್ರೆ ಅವ್ರನ್ನ ಕ್ಷಮಾ ಕೇಳ್ತೇನೆ ಈ ಸಂದರ್ಭದಲ್ಲಿ. ಅದು ಇದನ್ನಲ್ಲ. ಅದೇ ರೀತಿ ಇನ್ನೊಂದು ಹೇಳ್ತೇನೆ, ನಾನು ಕಾಂಗ್ರೆಸ್ ಪಕ್ಷ ಒಳಗಿದ್ದಾಗ ಯಾವ ಅಧಿಕಾರ ಆಸೆ ಅಲ್ಲಿಯೂ ಮಾಡಿಲ್ಲ. ಈಗ ಪಕ್ಷ ಬಂದು 2.5 ವರ್ಷ ಆದ್ರೂ ನಮ್ಗೆ ಅದೇ ಅಧಿಕಾರ ಕೊಡ್ರಿ, ಈ ಅಧಿಕಾರ ಕೊಡ್ರಿ, ನಾವು ಮ್ಯಾಗ ಹೋಗುದು ತಳ ಹೋಗುದು ಮಾಡಿಲ್ಲ. ಇವತ್ತು ಬಿಜೆಪಿ ಪಕ್ಷಕ್ಕೆ ನಾನು ಸೇರ್ಪಡೆ ಆದ್ರು ಈಗೂ ನಾ ಯಾವುದೋ ಅಧಿಕಾರನ ನಾ ಆಸೆ ಪಡಂಗಿಲ್ಲ, ಯಾವುದೂ ಕೊಡಂಗಿಲ್ಲ. ನಾ ಪಕ್ಷಕ್ಕೆ ನಿಷ್ಠಾವಂತ ಒಬ್ಬ ಕಾರ್ಯಕರ್ತನ ದುಡಿತೇನೆ. ನಿಮ್ಗೆ ಹೇಳಿದ್ದೇನೆ, ನೀವೆಲ್ಲರೂ ಎಲ್ಲಿ Terdal ಕೂಡ್ತೀರಿ, ಎಲ್ಲಿ ಕರಿತೀರಿ ಅಲ್ಲಿ ನಾ ಕ್ಷೇತ್ರದಾಗೂ ಬರ್ತು, ಇಲ್ಲೂ ಬರ್ತೇನೆ ಹೇಳಿ ನಾನು ತುಂಬಾ ಅವಧಿ ಹೊತ್ತಗಳನ್ನು ತಗೊಳ್ಳಲ್ಲ. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮೇಲೆ ಇರ್ಲಿ, ಅಲ್ಲಮ ಪ್ರಭುರ ಆಶೀರ್ವಾದ ವೇದಿಕೆ ಮೇಲೆ ಕೂತಂತ ಎಲ್ಲರಿಗೂ ಹಾಗೂ ನಿಮಗೆ ನನಗೆ ಇರ್ಲಿ. ನಾವು ನೀವು ಅಣ್ತಂಬ್ರ ತರ ಪಕ್ಷನ ಮುನ್ನಡೆಸ್ಕೊಂಡು ಹೋಗೋಣ ಅಂತ ಹೇಳಿ ಸಂಸದರು, ಶಾಸಕರು, ಹಿರಿಯರು ಅವ್ರೆಲ್ಲ ಸಹಕಾರ ಆಶೀರ್ವಾದ ನಮ್ಮ ನಿಮ್ಮಲ್ಲಿ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲ ಪ್ರೀತಿಯಿಂದ ನಾನು ಬರಮಾಡಿಕೊಂಡಿದ್ದಕ್ಕೆ ಬಿಜೆಪಿ ಪಕ್ಷದ ಎಲ್ಲಾ ಕಾರ್ಯಕರ್ತರಿಗೂ, ಹಿರಿಯರಿಗೂ, ಮುಖಂಡರಿಗೂ, ನನ್ನ ಆತ್ಮೀಯ ಎಲ್ಲ ಬಂಧು ಮಿತ್ರರು ನಾನು ತುಂಬಾ ಹೃದಯಪೂರ್ವಕ ಧನ್ಯವಾದ ಸಲ್ಲಿಸಿ ನನ್ನ ಎರಡು ಮಾತಿಗೆ ವಿರಾಮ ಹಾಕ್ತೀನಿ. ಜೈ.